ಇವತ್ತು ಸಕ್ಸಸ್ ಮೀಟ್ ಜೊತೆಗೆ ಇಂಡಸ್ಟ್ರಿಯಲ್ಲಿ ಆಗುವಂಥ ತುಂಬ ಇನ್ಸೈಟ್ಸ್ಗಳು ಆ್ಯಕ್ಚುಲಿ ಮಾತುಕತೆ ಆಯಿತು. ಬಟ್ ನಾನು ನನ್ನ ಹಿಂದಿನ ಎರಡು ಸಿನಿಮಾದಿಂದ ಟೆಕ್ನಿಕಲಿ ಇನ್ವಾಲ್ವ್ ಆಗಿ ಎಲ್ಲ ಕಡೆ ಪ್ರಮೋಷನ್ ಮಾಡಿ ಎಲ್ಲಾನು ಮಾಡಿದೆ. ಬಟ್ ಇದೆಲ್ಲ ಮೀರಿ ಒಂದು ವಿಚಾರ ವಿಚಾರ ನಡೆಯುತ್ತೆ ಸಿನಿಮಾದಲ್ಲಿ. ಅದು ಇವತ್ತು ನಾವು ಬೆಳಿಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ, ಆ ಮಿರಕಲ್ ಅಂತ ಹೇಳ್ಬಿಟ್ಟು. ಆ ಮಿರಕಲ್ ಈ ಸಿನಿಮಾದಲ್ಲಿ ಆಗಿದೆ ಪರ್ಟಿಕ್ಯುಲರ್ಲಿ. ಯಾಕಂದ್ರೆ ನಾನು ತುಂಬಾ ಕಡೆ ಹೇಳಿದ್ದೀನಿ ಇದನ್ನ, ಆಸ್ ಅನ್ ಆಡಿಯನ್ಸ್ ಸುಮ್ಮನೆ ಬಂದು ನಾನು ನೋಡಿದ ಸಿನಿಮಾ, ಟೆಕ್ನಿಕಲಿ ಯಾವುದೇ ಕಾರಣಕ್ಕೂ ಇನ್ವಾಲ್ವ್ ಆಗಿಲ್ಲ, ಏನೂ ಮಾತಾಡೋದಿಲ್ಲ. Because Rasool Pookutty ಅವರು ಈ ಸಿನಿಮಾ ಸೌಂಡ್ ಡಿಸೈನ್ ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ನಾನು ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡ್ಬೇಕಂತ ಅನ್ಕೊಂಡಿದ್ದೆ. ಥಿಯೇಟರ್ ನೋಡಿದಾಗ ನಾನು ಇಷ್ಟೇ ಅನ್ಕೊಂಡಿದ್ದು, ಒಂದು ಫ್ಯಾಮಿಲಿ, ನಾನು ನನ್ನ ವೈಫ್ ಆಗಲಿ ನನ್ನ ತಂದೆ ತಾಯಿ ಎಲ್ಲ ಬಂದ್ಬಿಟ್ಟು ನೋಡಿ ಸಿನಿಮಾ ರಂಗದಿಂದ ಹೊರಗೆ ಆ, ಈ ಸಿನಿಮಾನ ನೋಡಿದ್ರೆ ಎಂಜಾಯ್ ಮಾಡ್ತೀನಾ? ಹೌದು, ಎಂಜಾಯ್ ಮಾಡ್ತೀನಿ. ಭಯ ಆಗತ್ತಾ? ಹೌದು, ಭಯ ಆಗತ್ತೆ. ಆ, ನಗ್ತೀನಾ? ನಗ್ತೀನಿ. ಸೊ ಇಷ್ಟೆಲ್ಲ ಇರುವಂತ ಒಂದು ಪ್ಯಾಕೇಜ್ ಸಿನಿಮಾ ಫೇಲ್ ಆಗಕ್ ಸಾಧ್ಯನೇ ಇಲ್ಲ ಅಂತ ಇಮಿಡಿಯೇಟ್ಲಿ ನಾನು ಅವತ್ತೇ ರಾತ್ರಿ ನಾನು ಶರಣ್ ಸರ್ಗೆ ಒಂದು ವಿಡಿಯೋ ವಿಡಿಯೋ ಮೆಸೇಜ್ನ ಕಳಿಸಿದೆ. ಆ್ಯಂಡ್ ಆ ಎಕ್ಸೈಟ್ಮೆಂಟು ಇವತ್ತು ಸತ್ಯ ಆಗಿದೆ. ನಾನು I think ಹಿಂದಿನ ಎರಡು ಸಿನಿಮಾದಲ್ಲೂ ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮ್ ಡೀಟೇಲ್ಡ್ ಅಬ್ಸರ್ವೇಷನ್ ಅಲ್ಲಿ ಬುಕ್ ಮೈ ಶೋದು ಮೋಟಿವ್ಸ್ ನೋಡಿದ್ದೀನಿ, ಅದ್ರದ್ದು ಮೂಮೆಂಟ್ಸ್ ನೋಡಿದ್ದೀನಿ ನಾನು. ಆಲ್ಮೋಸ್ಟ್ ತ್ರೀ ಫೋರ್ ಡೇಸಿಂದನೂ ನಾನು ಅದ್ರದ್ದು ಮೂಮೆಂಟ್ಸ್ ನೋಡ್ತಾ ಇದ್ದೀನಿ. It is in trending. So ಸಮಸ್ಯೆಗಳಿದೆ, ಸಮಸ್ಯೆಗಳಿತ್ತು, ಏನೂ ಮಾಡೋಕ್ಕಾಗಲ್ಲ. ಆ ಸಮಸ್ಯೆನ ದಾಟಿ ಬಂದು ಒಂದು ಸಿನಿಮಾ ಇವತ್ತು ನಿಂತಿದೆ ಅಂದ್ರೆ this is success. And ಈ ಸಕ್ಸಸ್ಗೆ as Sharan sir always tells, ಅವರೊಬ್ಬರೇ ಹೀರೋ ಅಂತ ಅಲ್ಲ, ತುಂಬಾ ಹೀರೋಸ್ ಇದ್ದಾರೆ. ಪರ್ಟಿಕ್ಯುಲರ್ಲಿ ಟೆಕ್ನಿಷಿಯನ್ಸ್. ನವನೀತ್ ಅವ್ರದ್ದು ಆ ವಿಷನ್ಗೆ, because he is also an editor, writing ಜೊತೆಗೆ ಎಡಿಟಿಂಗ್ ಅಂದ್ರೆ ಹೀಸ್ ಹೀಸ್ ವೆಲ್ ವರ್ಸ್ಡ್. ಅಂದ್ರೆ ಅವ್ರಿಗೆ ಕನ್ಫರ್ಮ್ ಆಗಿ ಗೊತ್ತಿದೆ, ಈ ಸಿನಿಮಾ ನಾನು ಇಲ್ಲಿ ಬರಿತಾ ಇದ್ದೀನಿ ಅಂದ್ರೆ ಇದು ಎಡಿಟ್ ಆಗಿ ಇದೇ ತರ ಔಟ್ಪುಟ್ ಬರುತ್ತಂತ ಆ ಕ್ಲಾರಿಟಿ ಇದೆ ಅವ್ರಿಗೆ. ಆ ಕ್ಲಾರಿಟಿಯಿಂದಾನೇ ಇವತ್ತು ಈ- ಈ ತರ ಬಂದಿದೆ ಸರ್. ಹಾಗೆ ಅವಿನಾಶ್, you and your coordination with Resul Pookutty sir, ನಾನು ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಸೌಂಡ್ ಡೆಸಿಮಲ್ ಇಲ್ಲಿ ಕಮ್ಮಿ ಆಗಿದೆಯಾ ನೋಡಿ. ಆಕ್ಚುಲಿ ನಾವು ಇವತ್ತು ಶೋಸ್ ಬಗ್ಗೆ ಮಾತಾಡಬಾರ್ದು, ಸೌಂಡ್ ಬಗ್ಗೆ ಮಾತಾಡಬೇಕು. ಇನ್ಫ್ಯಾಕ್ಟ್ ನಾವು ರಸೂಲ್ ಪೂಕಟ್ಟಿ ಅವ್ರದ್ದು ಸೌಂಡಿಂಗ್ ಎಲ್ರಿಗೂ ಗೊತ್ತಿದೆ. ಆ ಸೌಂಡಿಂಗ್ ತಕ್ಕಂತ ಡೆಸಿಮಲ್ಸ್ ಯೂಶಲಿ ಕೊಡಲ್ಲ. That is an issue, I agree. And ಆ ಹೋಲ್ಡ್ ನಮ್ಮಲ್ಲಿ ಇರಲ್ಲ. But I request all the exhibitors that ಏನೋ ಆ ಸೌಂಡಿಂಗ್ ಏನಿದೆ ಆ ಸಿಕ್ಸ್ ಡೆಸಿಮಲ್ ಕೊಡಬೇಕು. That is the calibrated number. So ಆ ಥರದೊಂದು ವಿಚಾರ ನಾನು ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಆ್ಯಂಡ್ ಯಾ, ಹಲವಾರು ಫ್ಯಾಕ್ಟರ್ಸ್ ಇದೆ ಒಂದು ಸಕ್ಸಸ್ಗೆ.
All I can say is miracle has happened and thank you so much ಎಲ್ರಿಗೂ ಸಿನಿಮಾ ನೋಡಿದ್ದಕ್ಕೆ. ಆ, ಈ ಸಂಕ್ರಾಂತಿಗೆ ಯೂಶಲಿ ಕನ್ನಡ ಸಿನಿಮಾ ಇಲ್ಲ, ಕನ್ನಡ ಸಿನಿಮಾ ನೋಡ್ತಾ ಇಲ್ಲ, ಇಲ್ಲ ಕನ್ನಡ ಸಿನಿಮಾ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಈ ಸಂಕ್ರಾಂತಿಗೆ ಒಂದು ಪ್ಯಾಕೇಜ್ ಆಗಿರುವಂತ ಒಳ್ಳೆ ಸಿನಿಮಾ ಬಂದಿದೆ, ದಯವಿಟ್ಟು ನೋಡಿ. Thank you so much.